Udupi ಯ ಪ್ರಸಿದ್ಧ ಚಿನ್ನಾಭರಣ ಮಳಿಗೆ ದಿ ಒರಿಜಿನಲ್ ಆಭರಣ Udupi ವತಿಯಿಂದ ವರ್ಣರಂಜಿತ rangoli ಸ್ಪರ್ಧೆಯನ್ನು ಸಂಸ್ಥೆಯ ಆವರಣದಲ್ಲಿ ಆಯೋಜಿಸಲಾಯಿತು. ಮುಕುಂದ ಕೃಪಾ ಶಾಲೆಯ ಮುಖ್ಯ ಶಿಕ್ಷಕಿ ವಿನುತಾ ಎಸ್ ನಾಯಕ್ ಹಾಗೂ ಸುಮನಾ ಶ್ರೀನಿವಾಸ್ ಆಚಾರ್ಯ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಶುಭ ಹಾರೈಸಿದ್ರು. ಆಭರಣ ಸಂಸ್ಥೆ ಚಿನ್ನಾಭರಣದ ಗುಣಮಟ್ಟ, ಕರಕುಶಲತೆ, ಪ್ರಾಮಾಣಿಕತೆಗೆ ಹೆಸರುವಾಸಿಯಾಗಿದ್ದು, ಚಿನ್ನ, ವಜ್ರ, ಬೆಳ್ಳಿಯ ಆಭರಣಗಳ ವಿಪುಲ ಸಂಗ್ರಹವಿದೆ. ಸಂಸ್ಥೆ ಗ್ರಾಹಕರ ನೆಚ್ಚಿನ ಮಳಿಗೆಯಾಗಿದ್ದು ವಿಶ್ವಾಸಾರ್ಹತೆ ಪಡೆದಿದೆ. ಈ ಸಂಸ್ಥೆ ಆಯೋಜಿಸಿರುವ rangoli ಸ್ಪರ್ಧೆ ಯಶಸ್ವಿಯಾಗಿ ನಡೆಯಲಿ ಎಂದು ಗಣ್ಯರು ಶುಭ ಹಾರೈಸಿದರು. ಇಪ್ಪತ್ತೈದಕ್ಕೂ ಅಧಿಕ ಸ್ಪರ್ಧಾಳುಗಳು ಭಾಗವಹಿಸಿದ್ದು, ಸಾಂಪ್ರದಾಯಿಕ ಮತ್ತು ಮುಕ್ತ ಶೈಲಿಯ ವರ್ಣರಂಜಿತ ರಂಗೋಲಿಯನ್ನು ಬಿಡಿಸಿ ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿದರು. ಸಂಸ್ಥೆಯ ಮ್ಯಾನೇಜರ್ಗಳಾದ ಮುರಳೀಧರ್ ಆಚಾರ್ಯ, ಅಜಿತ್ ನಾಯಕ್, ಸ್ವಾತಿ ಸಾಲ್ಯನ್, ಸಲೀಂ, ಮಾರುಕಟ್ಟೆ ವ್ಯವಸ್ಥಾಪಕ ದಿನೇಶ್ ಶೆಟ್ಟಿಗಾರ್, ಮಾರ್ಕೆಟಿಂಗ್ ವಿಭಾಗದ ರಾಘವೇಂದ್ರ ನಾಯಕ್ ಅಜಕಾರು, ಸಿಬ್ಬಂದಿ ಸುದರ್ಶನ್ ಭಟ್, ನರ್ಮದಾ, ರೋಹಿಣಿ ಉಪಸ್ಥಿತರಿದ್ದರು.
ಆಗ್ತಾ ಇದೆ, ಯಾಕಂದ್ರೆ unexpectedly I got this opportunity. ನಮಗೆ ಪರಿಚಯ ಇರೋರು ನಮ್ಮ ಪ್ರಶಾಂತ್ ಅವರು ಸ್ಕೂಲಿಗೆ ಬಂದು ಕೇಳಿದ್ರು, ಸಣ್ಣ ಒಂದು Program ಇದೆ ಮ್ಯಾಮ್, ಗೆಸ್ಟ್ ಗೆಸ್ಟ್ ಆಗಿ ಬರ್ತೀರಾ ಅಂತ. ಏ, ತೊಂದರೆ ಇಲ್ಲ ಸರ್, ಬೇರೆ ಯಾರಾದ್ರೂ ಹೇಳಿ ಅಂದೆ. ಇದು ಸೆಕೆಂಡ್ ಆಪರ್ಚುನಿಟಿ. ಫಸ್ಟ್ ನನಗೆ ಒಮ್ಮೆ ಬಂದಿತ್ತು ಯೋಗ ಡೇಗೆ, ಲಾಸ್ಟ್ ಟೈಮ್ ಕರೆದಿದ್ರು, ಆವಾಗ ಹೋಗ್ಲಿಕ್ಕೆ ಆಗ್ಲಿಲ್ಲ. ಬಟ್ ಇದು ನಮ್ಮ ಹತ್ತಿರವೇ ಇದೆ, ನಮ್ಮ ಸ್ಕೂಲಿಗೆ ಕೂಡ ಸಪೋರ್ಟರ್, ಹಾಗಾಗಿ ನಾನು ಒಪ್ಕೊಂಡೆ. ಈಗ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ರಂಗೋಲಿಗೆ ತುಂಬಾ ಪ್ರಾಶಸ್ತ್ಯ ಇದೆ. ಎಲ್ಲ ಶುಭ ಸಮಾರಂಭಗಳಿಗೆ, ವಿವಾಹ, ಉಪನಯನ, ದೇವತಾ ಕಾರ್ಯ, ಎಲ್ಲ ಒಂದು ನಮ್ಮ ಶುಭ ಸಂದರ್ಭಗಳಿಗೆ ಹಿಂದೂ ಸಂಪ್ರದಾಯದ ಪ್ರಕಾರ rangoli ಬೇಕೇ ಬೇಕು. ಅದು ಕೂಡ ಎಲ್ಲರಿಗೂ ಕಲಿಯುವ ಒಲಿಯುವ ಕಲೆ ಅಲ್ಲ ಅದು. ಅಷ್ಟು ಕಲೆಗಾರಿಕೆ ಬೇಕು, ಅದು ಕೂಡ ಒಂದು ಟ್ಯಾಲೆಂಟ್ ಇರಬೇಕು. ನಮ್ಮ ಸ್ಕೂಲ್ನಲ್ಲೂ ಕೂಡ ನಾವು ಅದನ್ನು ಆಯೋಜಿಸ್ತೇವೆ ಎವ್ರಿ ಇಯರ್. ಆಗ ಮುಂಚೆ ಹೆಣ್ಣು ಮಕ್ಕಳು ಮಾತ್ರ ಮುಂದೆ ಬರ್ತಿದ್ರು rangoli ಹಾಕ್ಲಿಕ್ಕೆ. ಆದ್ರೆ ಈ ಕಂಪ್ಯೂಟರ್ ಯುಗದಲ್ಲಿ ಕೂಡ ಬಾಯ್ಸ್, ನಮ್ಮ ಹುಡುಗರು ಕೂಡ ತುಂಬಾ ಉತ್ಸಾಹದಿಂದ rangoli ಹಾಕ್ತಾ ಇದ್ದಾರೆ. ತುಂಬಾ ಮೆಚ್ಚತಕ್ಕಂಥ ವಿಷಯ. ಅದೇ ರೀತಿ ಈಗ ಇಲ್ಲಿ ನಡೆಯುವಂತಹ ಈ ಸ್ಪರ್ಧೆಗೆ ನೀವೆಲ್ಲರೂ ಸ್ಪರ್ಧಿಗಳಾಗಿ ಬಂದಿದ್ದೀರಿ. ಎಲ್ಲರೂ ಕೂಡ ಚಂದ ಚಂದದ ರಂಗೋಲಿಯನ್ನು ಬಿಡಿಸ್ತೀರಿ ಅಂತ ಹೇಳಿ ನನಗೆ ಭರವಸೆ ಇದೆ. ಒಬ್ಬೊಬ್ಬರಲ್ಲೂ ಒಂದೊಂದು ಕಲೆ ಇರ್ತದೆ. ಒಬ್ಬೊಬ್ಬರು ಬಿಡಿಸುವ ರಂಗೋಲಿಯಲ್ಲಿ ಕೂಡ ಒಂದೊಂದು ಭಾವ, ಒಂದು ಅರ್ಥ ಇರ್ತದೆ. ನಾವು ನಿಮ್ಗೆಲ್ಲರಿಗೂ ಕೂಡ wish you all the best. ಒಳ್ಳೆಯದಾಗಲಿ, ಎಲ್ಲ ಹಾರೈಸ್ ಒಳ್ಳೆಯದಾಗಲಿ.
ಹಾಗೂ ಇಲ್ಲಿ ಉಪಸ್ಥಿತರಿರುವ ಎಲ್ಲ ಸ್ಪರ್ಧಾಳುಗಳಿಗೂ ನನ್ನ ಅಭಿನಂದನೆಗಳು. ನಾನು ಹೆಚ್ಚು ಮಾತಾಡೋದಿಲ್ಲ, ಸ್ವಲ್ಪ ಮಾತಾಡಲಿಕ್ಕೆ ಬಯಸ್ತೇನೆ. ಇದು ನಮ್ಮದೊಂದು ಸಾಂಪ್ರದಾಯಿಕ ಕಲೆ, ಅಂದರೆ ಪುರಾತನದಿಂದ ಬಂದಿರುವಂಥ ಕಲೆ. ಆಗ ಮೊದಲು ಮಹಿಳೆಯರು ಮನೆಯಲ್ಲೇ ಒಳಗೆ ಎಲ್ಲ ಕೆಲಸದ ಹೊರಗಡೆ ಹೋಗುವಂತ ಇರಲಿಲ್ಲ. ಅಂದರೆ ಹೊರಗಡೆ ತಲೆ ತೋರಿಸ್ಬೇಕಂದ್ರೆ ಮನೆಯ ಮುಂದೆ rangoli ಹಾಕಿ ಆ ಥರದಲ್ಲಿ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ರು. ಆದರೆ ಈಗ ಹೊರಗಡೆ ಬರ್ತಾರೆ. ಆದರೆ ಮಹಿಳೆಯಲ್ಲಿರುವಂತಹ ಆ ಪ್ರತಿಭೆಯನ್ನು ಹೊರಗಡೆ ಬರಲಿಕ್ಕೆ ಇಲ್ಲೊಂದು ವೇದಿಕೆ ಸೃಷ್ಟಿ ಮಾಡಿದರೆ ಮಕ್ಕಳಿಗೆ, ಮಹಿಳೆಯರಿಗೆ ಒಂದು ಆ, ಒಂದು ಅವರಿಗೆ ಇನ್ನೂ ಒಂದು ಉತ್ತೇಜನ ಸಿಗ್ತಾ ಇದೆ. ಸೊ ಈ ಸಿಕ್ಕಂತ ಒಂದು ಆ, ನಿಮಗೆ ಆಪರ್ಚುನಿಟೀಸ್ನ ಒಳ್ಳೆ ರೀತಿಯಲ್ಲಿ ಸದುಪಯೋಗಪಡಿಸಿಕೊಂಡು ಆ, ನೀವು ಈ ರಂಗೋಲಿಯಲ್ಲಿ ಒಳ್ಳೆ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ನಿಮ್ಮ ಇದನ್ನು ವ್ಯಕ್ತಪಡಿಸಿ.